ಆರೋಗ್ಯ ಸಚಿವರು ನೋಡಲೇಬೇಕಾದ ಸುದ್ದಿ. ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿ ಮನಕಲಕುವ ತಲೆ ತಗ್ಗಿಸಬೇಕಾದ ಅಮಾನವೀಯ ಘಟನೆ. ಹೆಣ್ಣು ಶಿಶು ಎಂದು ಗರ್ಭಪಾತ ಮಾಡಿದಾಗ ಗಂಡು ಶಿಶು ಸಾವು, ದಂಪತಿ ಆಕ್ರಂದನ. ಮಾಲೂರಿನಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಭ್ರೂಣಲಿಂಗ ಪತ್ತೆ ದಂಧೆ. ಮಾಲೂರಿನ ಸಂಜನಾ ಆಸ್ಪತ್ರೆಯಲ್ಲಿ ಮಹಿಳೆ ಸ್ಕ್ಯಾನಿಂಗ್ಗೆ ಹೋಗಿದ್ದಾಗ ಅಮಾನವೀಯ ಘಟನೆ. 25,000 ಹಣ ಪಡೆದು ಲಿಂಗ ಪತ್ತೆ ಮಾಡಿದ್ದ ಸಂಜನಾ ಆಸ್ಪತ್ರೆಯ ಆಡಳಿತ ಮಂಡಳಿ. ಸ್ಕ್ಯಾನಿಂಗ್ ವೇಳೆ ಹೊಟ್ಟೆಯಲ್ಲಿ ಹೆಣ್ಣು ಮಗು ಇದೆ, ಲಕ್ಷ ಕೊಡಿ ಇಂಜೆಕ್ಷನ್, ಮಾತ್ರೆ ಮೂಲಕ ಗಂಡು ಮಗು ಮಾಡುತ್ತೇವೆಂದು ಬೇಡಿಕೆ. ಹೆಣ್ಣು ಮಗುವನ್ನ ಗಂಡು ಮಗು ಮಾಡಿ ಕೊಡುತ್ತೇವೆಂದು ಲಕ್ಷ ಪಕ್ಷಕ್ಕೆ ಬೇಡಿಕೆ. ಹಣ ಕೊಡದಿದ್ದಕ್ಕೆ ಸಂಜನಾ ಆಸ್ಪತ್ರೆಯ ಸಿಬ್ಬಂದಿಯಿಂದ ಮಾತ್ರೆ ನೀಡಿ ಗರ್ಭಪಾತ. ಗರ್ಭಪಾತ ಮಾಡಿಸಿದ ಬಳಿಕ ಮಹಿಳೆ ಹೊಟ್ಟೆಯಲ್ಲಿ ಇದ್ದದ್ದು ಗಂಡು ಶಿಶು ಸಾವು. ಕೆಜಿಎಫ್ ಮೂಲದ ದಂಪತಿ ಮುರುಗೇಶ್ ಹಾಗೂ ಅನಿತಾ ದಂಪತಿಯ ಮಗು. ಸಂಜನಾ ಆಸ್ಪತ್ರೆಯಲ್ಲಿ ನಮ್ಮ ಮಗುವನ್ನ ಕೊಲೆ ಮಾಡಿದ್ದಾರೆಂದು ದಂಪತಿ ಆಕ್ರಂದನ. ದಂಪತಿ ದೂರು ನೀಡಿದರೂ ಕ್ರಮ ಕೈಗೊಳ್ಳದ ಜಿಲ್ಲಾ ಆರೋಗ್ಯಾಧಿಕಾರಿಗಳು. DHO ಹಾಗೂ THO ಇಂದ ಆರಿಕೆ ಉತ್ತರ. ಸಂಜನಾ ಆಸ್ಪತ್ರೆಯ ಆಡಳಿತ ಮಂಡಳಿ ವಿರುದ್ಧ ಕ್ರಮಕ್ಕೆ ದಂಪತಿ ಆಗ್ರಹ. ಯಶೋಧ, SM news, Malur ವರದಿಗಾರರು.
ಹೌದೌದೌದು, ಹೌದೌದು. ಹಾ, ನೀವು ಇವಾಗ ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ, ಆಯಮ್ಮನ ಮಾತ್ರ ಬೋಳಿ ನನ್ನ ಮಕ್ಕಳು ಎಲ್ಲ ಅನ್ನೋದು ಮಾತ್ರ ರೈಟಾ? ಏಮ್ ನಂದಿದ್ದ ಇವಾಗ ನನ್ನ ನಂದಿದ್ದ?
ಏನಂತ?
ಹಾ?
ನೀನು ಬಟ್ಟೆಗಳು ಕೇಳಕ್ ಹೋದ್ರೆ?
ಬಟ್ಟೆ ಮಾತ್ರ ನಾನು ಇಟ್ಕೊಂಡಿಲ್ಲ.
ಅದು ಇದು ಅಂತ ಹೇಳ್ಬಿಟ್ಟು ಮಾತಾಡಿದ್ರೆ.
ನಿನ್ನ ನಂದಿಲ್ಲ ನಾನು.
KGF ಹತ್ರ ಅಡಂಪಲ್ಲಿ ಅಂತನ. ನಾವು ಬೆಂಗಳೂರಲ್ಲಿರೋದು. ನಿನ್ನೆ ಈ ಹಾಸ್ಪಿಟ್ಲ್ಗೆ ಮಾಲೂರಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ ಮಾಡ್ಸೋಕ್ಕೆ ಅಂತ ಬಂದ್ವನ. ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಒಬ್ಬ ಅಮ್ಮ ಕರ್ಕೊಂಡೋಗಿ ಈ ಥರ ಸ್ಕ್ಯಾನಿಂಗ್ ಮಾಡಿದ್ರೆ ಗಂಡು ಮಗುನ ಹೆಣ್ಮಗು ಹೇಳ್ತೀವಿ ಅಂತ ಹೇಳಿದ್ರಣ.
ಯಾವ ಹಾಸ್ಪಿಟ್ಲು?
ಇಲ್ಲೇ ಮಾಲೂರಲ್ಲಣ್ಣ.
ಏನು ಹೆಸರು ಹಾಸ್ಪಿಟ್ಲ್ ಹೆಸರು?
ಹಾಸ್ಪಿಟ್ಲ್ ಹೆಸರು ಎಂಬ
ಸ್ಪಂದನ.
ಸ್ಪಂದನ ಹಾಸ್ಪಿಟ್ಲ್.
ಹಾಸ್ಪಿಟ್ಲ್ ಅಂತನ ಮಾಲೂರಲ್ಲಿ ಕರ್ಕೊಂಡೋದ್ರಣ್ಣ.
ಹ್ಞೂ.
25,000 ಆಗತ್ತೆ, ಗಂಡು ಮಗುನೂ ಹೆಣ್ಮಗುನೂ ಹೇಳ್ತೀವಿ ಅಂದ್ರಣ್ಣ. ನನಗೆ ಇಬ್ಬರು ಮುಂಚೆ ಹೆಣ್ಮಕ್ಳು, ಆಯ್ತು ಮಾಡಿ ಅಕ್ಕ ಅಂದೆ. ಸ್ಕ್ಯಾನಿಂಗ್ ಮಾಡಿಬಿಟ್ಟು ಬಂದು ಅಣ್ಣ ಗಂಡು ಮಗು ಇರೋದನ್ನ ಹೆಣ್ಮಗು ಅಂತ ಹೇಳ್ಬಿಟ್ಟು 25,000 ತೊಗೊಂಡ್ರಣ್ಣ. ಅಬೋರ್ಷನ್ ಮಾಡ್ಬೇಕಂದ್ರೆ ಹೇಳಿ 35,000 50,000ದಿಂದ 50,000 ಆಗತ್ತೆ, ನಾವೇ ಮಾಡ್ತೀವಿ ಅಂತಲೂ ಹೇಳಿದ್ರಣ್ಣ. ಅಕ್ಕ ಇವಾಗ ಬೇಡ ಅಕ್ಕ ಅಂತ ನಾವು ಹೋಗ್ಬಿಟ್ಟು ಆಮೇಲೆ ಅವರೇ ಫೋನ್ ಮಾಡಿದ್ರು, ಹಿಂಗೆ ಹಿಂಗಿದೆ ಮಾಡಿಸ್ತೀರಾ, 1 ಲಕ್ಷ ಗಂಟೆ ಆಗತ್ತೆ, ನಿಮ್ಮ ಹೆಂಡ್ತಿಗೆ 3 ತಿಂಗಳಾಗೋಗಿದೆ ಮಾಡಿಸ್ತೀರಾ ಅಂತ ಕೇಳಿದ್ರು. ಇವ್ರು ಮಾತಲ್ದಿರ ನೆಮ್ಮದಿರ ಯಾವುದೋ ಒಂದು ಮಗು ಆಗಲಿ ಅಂತ ನಾವಿದ್ರೆ ನಮ್ಮ ಹೆಂಗಸರು ಇವತ್ತು ಬೆಳಗ್ಗೆ ಮಾತ್ರೆ ಕುಡಿದ್ಬಿಟ್ಟವ್ರಣ್ಣ.
ಯಾಕೆ ಕುಡ್ದಿದ್ದು?
ನಮ್ಮ ಈ 3 ಜನನೂ ಹೆಣ್ಮಕ್ಳು, ಇವ್ರು ಈ ಥರ ಹೇಳ್ಬಿಟ್ರಲ್ಲ ಅಂತ ದುಡ್ಡು ತಗೊಂಡು ಈ ಥರ
ಬೇಜಾರ್ಗೋಸ್ಕರ.
ಈ ಸ್ಕ್ಯಾನಿಂಗ್ ಮಾಡಿದ್ಮೇಲೆ ಏನು ಹೇಳಿದ್ರು?
ಹೇಳ್ಬಿಟ್ರಲ್ಲ, ಹೆಣ್ಮಗು ಅಂತ ಹೇಳಿದ್ರಣ್ಣ.
ಹೆಣ್ಮಗು ಅಂತ ಸೋಮವಾರ
ಯಾವಾಗ ಸ್ಕ್ಯಾನಿಂಗ್ ಮಾಡಿದ್ದು?
ಸೋಮವಾರ ಬೆಳಗ್ಗೆ ಅಣ್ಣ, ಸೋಮವಾರ ಒಂದು 12 ಗಂಟೆಯಲ್ಲಿ ಸ್ಕ್ಯಾನಿಂಗ್ ಮಾಡಿದ್ದಣ್ಣ.
ಮಾಡಿದ್ದಣ್ಣ. 12 ಅಲ್ಲ, 1 ಗಂಟೆ ಆಗಿತ್ತು.
ಹ್ಞೂ.
12:30 1 ಗಂಟೆ ಟೈಮಲ್ಲಣ್ಣ ನಾನು ಬೆಂಗಳೂರಿಂದ ಡೈರೆಕ್ಟಾಗಿ ಬಂದು ಇಲ್ಲಿ ಬಂದು ಸ್ಕ್ಯಾನಿಂಗ್ ಮಾಡ್ಸೋಕೆ ಬಂದಣ್ಣ.
12:30 1 ಗಂಟೆ. ನಾವು ನಮ್ಮೂರಿಂದ ಬಂದಿದ್ದು.
ಬಂದು ಇಲ್ಲಿ ಮಾಡಿಸ್ಬೇಕಾದ್ರೆ ಅಬೋರ್ಷನ್ ಮಾಡಿಲ್ಲ ಅಣ್ಣ.
ಈಗ ಅಬಾರ್ಷನ್ ಮಾಡಿಸಿದ್ರ ನೀವು?
ಅವಳು ಟ್ಯಾಬ್ಲೆಟ್ ಕುಡಿದ್ಬಿಟ್ಟು ಅವಳು ಸತ್ತೋಗೋಕ್ಕೆ, ನನ್ನ ಹೆಂಡ್ತಿ ಟ್ಯಾಬ್ಲೆಟ್ ಕುಡಿದ್ಬಿಟ್ಟು ಮಗುನೂ ಸತ್ತೋಯ್ತು.
ಹಾಂ.
ಡಾಕ್ಟ್ರು ಹೆಣ್ಮಗು ಅಂತೇಳಿ ಟ್ಯಾಬ್ಲೆಟ್ ಕೊಡ್ತಿದ್ದಾ?
ಅವಳು ಹೆಣ್ಮಗು ಅಂತ ಹೇಳಿದ್ರಣ್ಣ.
ಹೌದು,
ಹೆಣ್ಮಗು ಅಂತ ಹೇಳ್ಬಿಟ್ಟು 1 ಲಕ್ಷ ಆಗತ್ತೆ, 2 ತಿಂಗಳು ಒಳಗಡೆ ಇದ್ದರೆ 35,000ದಿಂದ 50,000 ಆಗುತ್ತೆ, 3 ತಿಂಗಳು ದಾಟಿದ ಮೇಲೆ ಒಂದು 70,000ದಿಂದ 1 ಲಕ್ಷ ಆಗತ್ತೆ ಅಂತ ಹೇಳ್ಬಿಟ್ಟು ನೆನ್ನೆ ಎಲ್ಲ ಇವರೇ ಹೇಳಿದ್ದಣ್ಣ. ಹಿಂಗೆ ಮಾಡ್ಬಿಟ್ಟು ನನ್ನ ಮಗುನ ಸಾಯಿಸ್ಬಿಟ್ರಣ್ಣ. ಇವಾಗ ನನ್ನ ಹೆಂಡತಿ ಸಾಯೋ ಸ್ಟೇಜಲ್ಲಿ ಅವಳಣ್ಣ.
ಎಷ್ಟು ತಗೊಂಡ್ರು ಕಾಸು ಇದಕ್ಕೆ ಸ್ಕ್ಯಾನಿಂಗ್ ಮಾಡೋಕ್ಕೆ?
ಅಣ್ಣ ನನ್ನಂತ 25,000 ತೊಗೊಂಡ್ರಣ್ಣ ನನ್ನ ಹತ್ರ. ಗಂಡು ಮಗುನ ಹೆಣ್ಮಗುನ ಹೇಳ್ತೀನಂತ 20,000 ದುಡ್ಡು ತೊಗೊಂಡ್ರು.
ಒಂದು 5 ನಿಮಿಷ ಕೆಲ್ಸಕ್ಕೆ ಮಾತ್ರ.
ಏನು ಡಾಕ್ಟ್ರ್ ಹೆಸರು?
ಡಾಕ್ಟ್ರ್ ಹೆಸರು ಗೊತ್ತಿಲ್ಲ ಅಣ್ಣ ನಂಗೆ, ಅದೆಲ್ಲ ಗೊತ್ತಿಲ್ಲ.
ಆಸ್ಪತ್ರೆ
ಸ್ಪಂದನ
ಸ್ಪಂದನ ಹಾಸ್ಪಿಟಲ್
ಸ್ಪಂದನ ಮಾಲೂರಲ್ಲಿ.
ಹಾಸ್ಪಿಟ್ಲ್ ಅಂತನ ಮಾಲೂರಲ್ಲಿ.
ಮಾಲೂರಲ್ಲಿ.
ಈಗ ಏನಾಗಿದೆ ಯಮನಿಗೆ?
ಇವಾಗ ನ್ಯಾಯ ಕೇಳಕ್ಕೆ ಬಂದ್ರೆ ಅಣ್ಣ ನಾವು ನಮ್ಮ ಹೆಂಡ್ತಿಗೆ ಹಿಂಗೆ ಆಗಿದೆ ಅಣ್ಣ, ನೀವು
ಸ್ಪಂದನ ಅಲ್ಲ, ಸ್ಪಂದನ ಇರ್ಬೇಕು ನೋಡು.
ಹ್ಞೂ
ಹಿಂಗೆ ದುಡ್ಡು ತೊಗೊಂಡು ಸುಳ್ಳು ಹೇಳ್ತೀರಾ ಅಂತ ನ್ಯಾಯ ಕೇಳಕ್ಕೆ ಬಂದರೆ ವೀಡಿಯೋ ಕಾಲ್ ಮಾಡಿಕೊಂಡು ನೆನ್ನೆ ನಮಗೆ ಸ್ಕ್ಯಾನಿಂಗ್ ಮಾಡಿಸಿದ ಹೆಂಗಸ್ರ ಅಣ್ಣ ಅವರ ಬಟ್ಟೆ ಹರ್ಕಲಿ, ನೀವು ಬಟ್ಟೆ ಹರ್ಕೊಂಡಿದ್ದು ಮಾಡಿ, ನಿಮ್ಗೆ ಯಾರು ಗೊತ್ತಿದೆಯೋ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಚಪ್ಪಲಿ ತೊಗೊಂಡು ಹೊಡ್ಗಿರಿ, ಪರ್ಕೆ ತೊಗೊಂಡು ಹೊಡಿರಿ ಅಂದ್ರೆ ರಿಕಾರ್ಡಿಂಗ್ ಎಲ್ಲ ಆಯ್ತಣ್ಣ ನಮ್ಮ ಹತ್ರ.
ಹ್ಞೂ ಹ್ಞೂ
ಅವ್ರು ಇವಾಗ ಮಾತಾಡಿದ್ದು ಪರ್ಕೆ ತೊಗೊಂಡು ಹೊಡೀರಿ ಇವ್ರನ್ನ ನಾವು ನೋಡೇ ಇಲ್ಲ
ನಮ್ಮ ಮೊಬೈಲಲ್ಲೆಲ್ಲ ರೆಕಾರ್ಡ್ ಐತಾನೆ.
ಹ್ಞೂ
ಅಣ್ಣ.
ಅವ್ರಿಗೆ ಸೈಕ್ ಮಾಡಿ ಹೇಳ್ತಾವ್ರೆ, ಬಟ್ಟೆಗಳು ಸಿಕ್ಕಾಕೊಂಬಿಡು, ಅವ್ರ ಮೇಲೆ ಕೇಸ್ ಹಾಕೋಣ ಅಂತ.
ಇವಾಗ ನಾವು ಇಲ್ಲಿ ಈ ಹಾಸ್ಪಿಟ್ಲಿಗೆ ಬಂದಿಲ್ಲ ಅಂದರೆ ಸೋಮವಾರದ ದಿನದ್ದು ವೀಡಿಯೋ ರೆಕಾರ್ಡ್ ಇರುತ್ತಲ್ಲ ಅಣ್ಣ ಹಾಸ್ಪಿಟ್ಲಲ್ಲಿ, ಸೋಮವಾರದ ದಿನದ್ದು 10 ಸತಿ ಬಂದು ಸಪ್ರೇಟ್ ರೂಮಲ್ಲಿ ನಮ್ಮನ್ನೆಲ್ಲರ ಹತ್ರ ಮಾತಾಡ್ಸಿಲ್ಲ, ಸಪ್ರೇಟ್ ರೂಮ್ ಕರ್ಕೊಂಡೋಗಿ ಮಾತಾಡ್ಸೋಣ.
CC camera footage ಇರತ್ತಲ್ಲ, ಅವರಿಬ್ಬರನ್ನ ಮಾತ್ರ
ಹಾಸ್ಪಿಟ್ಲಲ್ಲಿ ವೀಡಿಯೋ ಫುಟೇಜ್ ಇರುತ್ತಲ್ಲಣ್ಣ, ಅದನ್ನ ನೋಡ್ಸಿ ನ್ಯಾಯ ಮಾಡಿಸಿ ಅಣ್ಣ.
ಅದೆಲ್ಲ.
ನಮ್ಗೆ ನ್ಯಾಯ ಕೊಡಿಸ್ಬೇಕಣ್ಣ ನೀವು ನೋಡೋರೆಲ್ಲ.
ಹ್ಞೂ. ಈಗ 25,000 ಕಟ್ಸ್ಕೊಂಡ್ರೆ ಯಾವ ಮಗು ಇದೆ ಅಂತ ಹೇಳ್ತೀವಂತ.
25,000 ಕಟ್ಕೊಂಡವ್ರೆ, ಇನ್ನೂ 1 ಲಕ್ಷ ಆಗತ್ತೆ ಅಂತವ್ರಣ್ಣ
ಹೌದು, ಚೆಕ್ ಮಾಡಕ್ಕೆ ಮಾತ್ರ.
ಹ್ಞೂ.
ಅಬೋರ್ಷನ್ ಮಾಡೋಕ್ಕೆ. ನಮ್ಮ ಹೆಂಡ್ತಿ ಭಯ ಬಿದ್ದೋಗಿ ಹಿಂಗೆ ಹಿಂಗಾಗತ್ತೆ ಅದು ಇದು ಅಂದ್ಬಿಟ್ಟು ಮಾತ್ರೆ ಕುಡಿದ್ಬಿಟ್ಟು ಇವಾಗ ಅವ್ಳ ಮನೇಲಿ ಬಿದ್ದೋಲಣ್ಣ.
ಆಪರೇಷನ್ ಮಾಡೋದು
ನಿನ್ನ ಹೆಸರು?
ಮುರುಗೇಶ್ ಅಂತಣ್ಣ, ಅಡಂಪಲ್ಲಿ ಅಣ್ಣ, ಅಡಂಪಲ್ಲಿ.
ಮುರುಗೇಶ್. ನಡಂಪಲ್ಯ? ಅಡಂಪಲ್ಲಿ, ಆಂಧ್ರ ಪ್ರದೇಶ,
ನಡಂಪಲ್ಲಿ, KGF ಹತ್ರ, ಕರ್ನಾಟಕನೇ.
ಇರು ಇರು
ಕರ್ನಾಟಕ.
ಸಂಜನಾ ಪೊಲೀಸ್ ಕ್ವಾರ್ಟರ್ಸ್ ಹಿಂದೆ ಸಂಜನಾ ಹಾಸ್ಪಿಟ್ಲಣ್ಣ ಅದು ಮಾಲೂರಾಗ.
ಇರೋ ಸಂಜೆ.
ಪೊಲೀಸ್ ಕ್ವಾರ್ಟರ್ಸ್ ಹಿಂದ್ಗಡೆನೆ ಸಂಜನಾ ಹಾಸ್ಪಿಟ್ಲಣ್ಣ. ನಮ್ಗೆ ಏನಂತನೂ ಗೊತ್ತಿಲ್ಲಣ್ಣ. ದುಡ್ಡು ತಗೊಂಡ್ರು, ನನ್ನ ಮಗುನೂ ಸತ್ತೋಯ್ತು, ನಮ್ಮ ಹೆಂಡ್ತಿ ಸಾಯೋ ಸಿಚುವೇಶನಲ್ಲಿ ಅವಳೆ. ನಾನು ಬಂದು ನ್ಯಾಯ ಕೇಳಿದ್ರೆ ನಿಮ್ಗೆ ಯಾರು ಗೊತ್ತೋ ಅವ್ರನ್ನ ಕರ್ಕೊಬಾ, ನಿನ್ನ ಕೈಯಲ್ಲಿ ಏನಾಗುತ್ತೋ ಅದು ಮಾಡು ಅಂತ. ನೆನ್ನೆ ಸ್ಕ್ಯಾನಿಂಗ್ ಮಾಡಿಸ್ದ ನರ್ಸೋ ಗೊತ್ತಿಲ್ಲ, ಡಾಕ್ಟ್ರೋ ಗೊತ್ತಿಲ್ಲ ಅಣ್ಣ. ಅವ್ರು ಪರ್ಕೆಯಲ್ಲಿ ಹೊಡಿತೀನಿ, ಚಪ್ಪಲಿಯಲ್ಲಿ ಹೊಡಿತೀನಿ, ನನ್ನ ಮಗನೇ ಮುಟ್ಟೋ ಅಂತ ನಮ್ಮ ಮೈ ಮೇಲೆ ಬರ್ತಾರಣ್ಣ ನ್ಯಾಯ ಕೇಳಕ್ಕೆ ಬಂದರೆ.
ಈಗ ಏನಾಗ್ಬೇಕು ನಿಮ್ಗೆ?
ಅಣ್ಣ, ನಮ್ಗೆ ನ್ಯಾಯ ಕರ್ನಾಟಕದ ಜನತೆ ಇದ್ದರೆ ನಮ್ಗೆ ನ್ಯಾಯ ಕೊಡಿಸ್ಬೇಕಣ್ಣ. ಪೊಲೀಸವರು ಗೌರ್ಮೆಂಟ್ ಅನ್ನೋರು ಇದ್ದರೆ ನಮ್ಗೆ ನ್ಯಾಯ ಕೊಡ್ಬೇಕಣ್ಣ.
ನಮ್ಗೆ ಹೆಂಗೋ ಆಯಿತು, ಮಗು ಹೋಗ್ಬಿಟ್ಟೈತೆ.
ಈ ಥರ ನಮ್ಮ ಥರನ ನಮ್ಮ ಮಗು ಸತ್ತೋಯ್ತಣ್ಣ, ನಮ್ಮ ರಿಲೇಟಿವ್ರಿಗೆ ಇಬ್ಬರಿಗೆ ಅಬೋರ್ಷನ್ ಮಾಡಿ ಸಾಯಿಸವ್ರೆ, ಅದು ಬಿಡಿ ಅಣ್ಣ.
ಇನ್ನು ಬೇರೆ ಬರೋರಿಗೆ ಇನ್ನೆಷ್ಟು ಮಗುಗಳು. ನಮ್ಮ ಅಣ್ಣನಿಗೆ, ಸ್ವಂತ ಅಣ್ಣನಿಗೆ ಕೂಡ
ಮುಂದಕ್ಕೆ ಎಷ್ಟು ಜನ ಸಾಯಿಸ್ತಾರಣ್ಣ ಈ ಹಾಸ್ಪಿಟ್ಲಲ್ಲಿ?
ಈಗ ನನ್ನ ಆಸ್ಪತ್ರೆಯಲ್ಲಿ ಸೇರಿಸಿದ ಏನು ಡಾಕ್ಯುಮೆಂಟ್ ಇದೆ ನಿಮ್ಮ ಹತ್ರ?
ಅಣ್ಣ, ನಮ್ಮ ಹತ್ರ ಅದೇ ಆ ಫುಟೇಜ್ ಇದೆಯಣ್ಣ. ನಿನ್ನೆ ನಮಗೆ ಆ ವಿಡಿಯೋ ತೆಗಿಸ್ಬೇಕಣ್ಣ.
ವಿಡಿಯೋ ತಗೊಂಡಿದ್ದೀವಿ.
ಸೋಮವಾರ ದಿನ 11, 12:30, 1 ಗಂಟೆ ಒಳಗಡೆ ಬಂದಿರೋ ನಮ್ಮ ವೀಡಿಯೋ ನಮ್ಗೆ ತೆಗಿಸಿದ್ರೆ CC ಕ್ಯಾಮ್ರಾದಲ್ಲಿ ರೆಕಾರ್ಡಿಂಗ್ ಇರುತ್ತಣ್ಣ.
ಅವ್ರ ದುಡ್ಡೆಲ್ಲ ಕೈಗೆ ತಗೊಂಡಿರೋದು, ಅದು ರೂಮ್ ಒಳಗಡೆ ಹೋಗ್ಬಿಟ್ಟು ಅದು ಬೇಡ ಅಂದರು.
ದುಡ್ಡು ಫೋನ್ಪೇ ಮಾಡ್ತೀವಿ ಅಂದ್ವಲ್ಲಣ್ಣ, ಫೋನ್ಪೇ ನಮ್ಗೆ ಮಾಡಬಾರ್ದು. ರಿಪೋರ್ಟ್ ಕೇಳಿದ್ವಿ, ನಾವು ರಿಪೋರ್ಟ್ ಕೊಡಲ್ಲ, ಕ್ಯಾಶ್ ಕೊಡಿ.
ಅವ್ರು ಕ್ಯಾಶ್ ಕೌಂಟ್ರಲ್ಲಿ ಏನೂ ಕಟ್ಸ್ಕೊಂಡಿಲ್ಲ.
ಅಣ್ಣ 2 ನಿಮಿಷ ಅಣ್ಣ ಸ್ಕ್ಯಾನಿಂಗು 25,000 ತೊಗೊಂಡ್ರು. ಹಿಂಗೆ ಕರ್ಕೊಂಡೋಗಿ ಹಿಂಗೆ ಕರ್ಕೊಬಂದ್ರಣ್ಣ ಅಷ್ಟೇ ಅಣ್ಣ.
ಮೇಲೆ ಹೋಗಿದ್ದು ಬಂದಿದ್ದಷ್ಟೇ.
ಎಲ್ಲಿ?
ಇಲ್ಲ, ಇದೇ ಹಾಸ್ಪಿಟ್ಲಲ್ಲಿ ಸರ್.
ಸ್ಪಂದನ ಹಾಸ್ಪಿಟ್ಲಣ್ಣ.
ಹಾಸ್ಪಿಟ್ಲ್ ಒಳಗಡೆನಾ?
ಹೌದಣ್ಣ, ಹಾಸ್ಪಿಟ್ಲಲ್ಲೇ ಸಪ್ರೇಟಾಗಿ ರೂಮ್ ಇದೆ, ಕೌಂಟ್ರ್ ಪಕ್ಕದಲ್ಲಿ ಒಂದು ರೂಮ್ ಇದೆ.
ಹೌದು, ಮೇಲೆ ಹೋಗ್ಬಿಟ್ಟು,
ನಾವು ಎಂಟ್ರಿ ಆಗ್ತಿದ್ದಂಗೆ ಬಂದು ಮಾತಾಡಿದ್ರು, ಒಳಗಡೆ ಕರ್ಕೊಂಡು ಹೋಗ್ಬಿಟ್ರಣ್ಣ.
ಮೇಲೆ ಕರ್ಕೊಂಡು ಹೋಗ್ಬಿಟ್ಟು 2 ನಿಮಿಷದಲ್ಲಿ ಚೆಕ್ ಮಾಡ್ಕೊಂಬಂದು ಹೆಣ್ಮಗು ಅಂತ ಹೇಳ್ಬಿಟ್ಟು ದುಡ್ಡು ತಗೊಂಬಿಟ್ಟು.
ಮೇಲೆ ಕರ್ಕೊಂಡೋಗಿ ಸ್ಕ್ಯಾನಿಂಗ್ ಮಾಡ್ಕೊಬಂದು ಒಳಗಡೆ ಕರ್ಕೊಂಡೋಗಿ ಈ ರೀತಿ ಒಳಗಡೆ ರೂಮಲ್ಲಿ ಕರ್ಕೊಂಡೋಗಿ
ಹೆಣ್ಣು ಮಗು ಗಂಡು ಮಗು ಅಂತ ಹೆಂಗೆ ಹೇಳಿದ್ರು ಅವರು?
ಗೊತ್ತಿಲ್ಲ ನನಗೆ, ಅವ್ರು ಹೇಳ್ತಾರಂತೆ.
ಅಣ್ಣ, ಅದು ಅವ್ರಿಗೆ ಗೊತ್ತಾಗಬೇಕು. ನಮಗೆ ನಾವು ಕೇಳೋಕ್ಕೆ ಬಂದಿಲ್ಲ ಅಣ್ಣ.
ಸ್ಕ್ಯಾನ್ ಮಾಡಿಬಿಟ್ಟು ಅದೇನು ಮಾಡ್ತಾರೋ ಗೊತ್ತಿಲ್ಲ.
ಫೋನ್ ಮಾಡಿದ್ರು ಬಂದ್ವಿ, ಅವ್ರು ಕರ್ಕೊಂಡೋದ್ರು ಸ್ಕ್ಯಾನಿಂಗ್ ಮಾಡೋಕೆ. ನಾವು ರಿಪೋರ್ಟಿಗೆ ಬಂದಿದ್ದು ಬೆಂಗಳೂರಲ್ಲಿ, ನಮ್ಗೆ ಯಾರೂ ಗೊತ್ತಿಲ್ಲ. ಇಲ್ಲಿ ನಮ್ಮ ರಿಲೇಟಿವ್ ಮಾಡಿದಾರಲ್ಲ, ನಾವಿಲ್ಲಿ ಮಾಡಿಸ್ಕೊಂಡು ಹೋಗೋಣ, ತಾಯಿ ಕಾರ್ಡ್ ಗೀ ಕಾರ್ಡ್ ಎಲ್ಲ ಮಾಡಿಸ್ಕೊಂಡು ಕೇಳ್ಕೊಂಡು ಹೋಗೋಣ ಅಂತ ಬಂದು ಅವ್ರು ಕರ್ಕೊಂಡೋಗಿ ಮೇಲೆ ಒಂದು ಸತಿ ಚೆಕಪ್ ಮಾಡ್ಕೊಬಂದು ಅವ್ರು ಗೊತ್ತಿದೆ ನಾನು ಗಂಡು ಮಗು ಅಂತ ಬಂದು ಕರ್ಕೊಬಂದು ಕೆಳಗಡೆ ನಮ್ಮ ಹೆಂಗಸ್ರನ್ನ, ನಮ್ಮ ಜೊತೇಲಿ ಇನ್ನೊಬ್ರು ಇದ್ದರು, ನಮ್ಮ ಮಾವನ ಹೆಂಡ್ತಿ ಅವರು, ಅವ್ರಿಗೆ ಇವ್ರಿಗೆ ಪರಿಚಯ, ಅವರು ಬರ್ತಾರಣ್ಣ, ಅವರೇ ಎಲ್ಲ ಕರ್ಕೊಬಂದಿದ್ದು, ಅವ್ರಿಗೂ ಗೊತ್ತು.
ಅವ್ರಿಗೂ ಎರಡು ಅಬಾರ್ಷನ್ ಆಗಿದೆ,
2 ಅಬೋರ್ಷನ್ ಅವ್ರಿಗೂ ಇಲ್ಲೇ ಮೋಸ ಮಾಡಿದಾನ, 2 ಅಬೋರ್ಷನ್ ಮಾಡಿಸಿ ಮೋಸ ಮಾಡ್ಸವ್ರು ಅವರು.
ಇಲ್ಲೇ ಮೋಸ ಮಾಡಿರೋದು. ಅವರೂ ಬರ್ತಾರೆ ಪ್ರೂಫ್ ಸಮೇತ ಎತ್ಕೊಂಡು.
ಎಷ್ಟು?
2 ಅಬೋರ್ಷನ್ 1,70,000 ದುಡ್ಡು ತಗೊಂಡವ್ರು ಅವ್ರ ಹತ್ರ.
ಹಾಂ, ದುಡ್ಡು ಖರ್ಚಾಗಿದೆ.
2 ಅಬೋರ್ಷನು, ಅದರಲ್ಲಿ ಒಂದು ಹೆಣ್ಮಗು ಇತ್ತು, ಒಂದು ಗಂಡು ಮಗು ಇತ್ತು.
ಒಂದು ಗಂಡು ಮಗು ಅದೇನು ಹೇಳಿಲ್ವಂತೆ, ಅವ್ರ ಪಾಡ್ಗೆ ಅವರೇ ಮಾಡಿರೋದು.
ಇಬ್ಬರನ್ನೂ ಸಾಯ್ಸಾಕ್ಬಿಟ್ಟವ್ರಣ್ಣ ಇಲ್ಲಿ. ನನ್ನ ಮಗು ಹೋಯ್ತು, ನಮ್ಗೆ ಇದೆಲ್ಲ ಬೇಡಣ್ಣ. ಈ ಥರ ನಮ್ಮ ಕರ್ನಾಟಕದಲ್ಲಿ ಇನ್ನೆಷ್ಟು ನಡೀತಾ ಇರ್ಬೋದು, ಇನ್ನೆಷ್ಟು ಮಕ್ಕಳ ಜೀವ ಹೋಗುತ್ತೆ, ಇನ್ನೆಷ್ಟು ಜನ ಸಾಯ್ತಾರೆ. ಅದನ್ನು ನಾವು ನ್ಯಾಯ ಕೇಳಕ್ಕೆ ಬಂದರೆ ನಮ್ಮ ಮೇಲೆ ಪರಕೆ ತಗೊಂಡೋಡಿ, ಚಪ್ಪಲಿ ತಗೊಂಡೋಗ್ಬಿಡಿ, ಬಟ್ಟೆ ಹಾರ್ಕೋ, ಇವ್ರ ಕೈಯಲ್ಲಿ ಏನಾಗುತ್ತೋ ಅದು ಮಾಡಲಿ, ಇವ್ರ ಕೈಯಲ್ಲಿ ಏನಾಗುತ್ತೋ ಅದು ಮಾಡಲಿ, ನಾವು ನೋಡ್ಕೊತೀನಿ ಅಂತವರು ಡಾಕ್ಟ್ರು.
ಹಾಂ, ವೀಡಿಯೋ ತಗೊಂಡ್ಬಿಟ್ಟು, ವೀಡಿಯೋ ತಗೊಂಡು ನಮ್ಮ ಮೇಲೆ ಇದು ಕ್ವಶನ್ಗಳು ಕೇಳೋದು, ಬೇಕಂತಾನೆ ನಮ್ಮನ್ನು ರೇಗ್ಸೋದು, ನಾವೇನಾದರೂ ಮಾತಾಡ್ತೀವಿ ಇದು ಕೇಸ್ಗೆ ಹಾಕ್ಬೋದು ಅಂತ ಬೇಕಂತಾನೆ ನಮಗೆ ಇದು ಮಾಡೋದು.
ಆ ಓನರ್ ಏನೋ ಗೊತ್ತಿಲ್ಲ, ಹಾಸ್ಪಿಟ್ಲ್ ಓನರ್ ನಮ್ಮನ್ನೇ ಇದು ಮಾಡಕ್ಕೆ ಬರ್ತಾವ್ರಣ್ಣ. ಅವಮ್ಮ ಚಪ್ಪಲಿ ತಗೊಂಡು ಹೊಡಿತೀನಿ ಅಂದಿರೋ ರಿಕಾರ್ಡಿಂಗು ನಮ್ಮ ಹತ್ರ ಐತನ, ಅದೊಂದು ಮಾತ್ರ ಮಾಡ್ಕೊಂಡಿದ್ದೀವಿ. ನಿಮ್ಮನ್ನು ಚಪ್ಪಲಿ ತಗೊಂಡು ಹೊಡಿತೀವಿ ಅಂತ ರಿಕಾರ್ಡಿಂಗ್ ಐತೆ ನಮ್ಮ ಹತ್ರ. ಅವ್ರು ನಾವು ಈ ಹಾಸ್ಪಿಟ್ಲಿಗೆ ನಮ್ಗೆ ಗೊತ್ತಿಲ್ಲ ಅಲ್ಲಣ್ಣ, ನಾವು ಹೆಂಗೆ ಬಂದೋ ಇಲ್ಲಿ ಸೋಮವಾರದ ದಿನ CC camera check ಮಾಡಿದ್ರೆ ಗೊತ್ತಾಗ್ಬಿಡತ್ತಲ್ಲಣ್ಣ.
ಪರ್ಕೆ ತಗೊಂಬಾರೆ ಹೊಡಿತೀವಿ, ಬೋಳಿ ನನ್ನ ಮಕ್ಕಳು ಅಂತವಳೆ ನಮ್ಮನ್ನು. ಹೋಗಿ ಕೇಳಿದ್ದಕ್ಕೆ ಬೋಳಿ ನನ್ನ ಮಕ್ಕಳು ಅಂತ.
ಅದನ್ನು ತೆಗ್ಸಿ ಅಣ್ಣ, ಜನತೆ ಇದ್ದರೆ ನಮಗೆ, ಕರ್ನಾಟಕ ಜನ ಇದ್ದರೆ ನಮ್ಗೆ ಬಂದು ಸಪೋರ್ಟ್ ಮಾಡಿ ಅಣ್ಣ, ಅದನ್ನು ತಿಳಿಸ್ಕೊಡಿ. ಈ ಥರ ಜನ ಎಷ್ಟು ಜನ ಸಾಯ್ತಾರಣ್ಣ ಭೂಮಿ ಮೇಲೆ, ಮಕ್ಕಳು ಗಂಡು ಮಗುನ ಹೆಣ್ಮಗು ಅಂತ ತಿಳ್ಕೊಂಡು ದುಡ್ಡು ತಗೊಂಡು ಎಷ್ಟು ಜನ ಮಕ್ಕಳನ್ನ ಸಾಯಿಸ್ತಾರಣ್ಣ. ಒಂಚೂರು ಹೆಲ್ಪ್ ಮಾಡಿ ಅಣ್ಣ ನೋಡೋರೆಲ್ಲ.